ಅವಾಗ್ಲೇನೆ.
ಅವಾಗಲೇ. ಸೊ ಇದೆಲ್ಲ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಆಯಿತು. ಎರಡು ಸಾವಿರದ ಹನ್ನೆರಡರಲ್ಲಿ ಯೂಟ್ಯೂಬ್ ಚಾನಲ್ ಶುರು ಮಾಡಿದೆ.
ಓಕೆ, ಯಾಕೆ ಆನ್ಲೈನಿಗೆ ಬರ್ಬೇಕಂತ ಅನ್ನಿಸ್ತು ನಿಮ್ಗೆ? ಇನ್ಸ್ಪೈರ್ ಆಗಿರ್ಬೇಕಲ್ಲ ಯಾವ್ದಾದ್ರು ಒಂದು ಸ್ಟೋರೀಸ್, ಅಥವಾ ನೀವು ಫಾರಿನ್ ಕಂಟ್ರೀಸ್ಗೆ ಹೋಗಿದ್ರಲ್ಲ ಅಲ್ಲೇನಾರ ಇನ್ಸ್ಪೈರ್ ಆಯ್ತಾ?
ಏನಕ್ಕೆ ಅಂತಂದರೆ ಅಲ್ಲೇನು ಇನ್ಸ್ಪೈರ್ ಆಗಿಲ್ಲ. ನಾನು ಭಾಳ ರಿಸರ್ಚ್ ಮಾಡ್ತಿದ್ದೆ ಅವಾಗ, ಹೆಂಗೆ ಹೆಂಗೆ ದುಡ್ಡು ಮಾಡ್ಬೋದು ಅಂತಂದ್ಬಿಟ್ಟು. ನೀವು ಯೂಟ್ಯೂಬ್ ವಿಡಿಯೋಸ್ ಮಾಡಿ ದುಡ್ಡು ಮಾಡ್ಬೋದು, ವೆಬ್ಸೈಟ್ ಪರ್ಚೇಸ್ ಮಾಡಿ ಸೆಲ್ ಮಾಡಿ ದುಡ್ಡು ಮಾಡ್ಬೋದು, ನೀವು ರಿಯಲ್ ಎಸ್ಟೇಟಲ್ಲಿ ದುಡ್ಡು ಮಾಡ್ಬೋದು, ಈ ಥರ ಸುಮಾರಿತ್ತು.
ಒಟ್ಟಿಗೆ ದುಡ್ಡು ಮಾಡೋದು ಹೇಗೆ
ಆ ದುಡ್ಡು ಮಾಡೋದು ಹೆಂಗೆ ಅಂತಂದು ವೀಡಿಯೋಸ್ ಮಾಡೋದು ಓಕೆ ಅಲ್ಲ ಅಂತಂದ್ಬಿಟ್ಟು ನಾನು ಶುರು ಮಾಡಿದೆ. ಫಸ್ಟ್ ಶುರು ಮಾಡಿದ ಚಾನಲ್ ಕುಕಿಂಗ್ ಚಾನಲ್. ಅದು ನಾನು ಕುಕಿಂಗ್ ವೀಡಿಯೋಸ್ ಮಾಡ್ತಿದ್ದೆ. ಎಲ್ಲ ನೋಡಿ ಏನು ಕುಕಿಂಗ್ ವೀಡಿಯೋಸಾ? ಸೊ
ಅಂದರೆ ನಿಮ್ಗೆ ಟೈಮ್ ಸಿಗದಾ ಅವಾಗ?
ಅಂದರೆ ನನ್ನ ಅವಾಗ ಹೆಂಗೆ ಅಂತಂದರೆ, ಮಂಡೇ ಟು ಫ್ರೈಡೇ ನಂದು ಆಫೀಸ್ ವರ್ಕ್ ಇರ್ತಿತ್ತು.
ಓಕೆ
ಸ್ಯಾಟರ್ಡೆ ಒಂದು ದಿವಸ ವೀಡಿಯೋ ಮಾಡೋಕ್ಕೆ ಅಂತಲೇ ರಿಸರ್ವ್ ಇಡ್ತಿದ್ದೆ. ಸ್ಯಾಟರ್ಡೆ ಏನೂ ಕೆಲಸ ಮಾಡ್ತಿರ್ಲಿಲ್ಲ, ವೀಡಿಯೋ ಮಾಡೋದೊಂದೇ. ಸಂಡೇ ಪೂರ್ತಿ ಫ್ಯಾಮಿಲಿ ಟೈಮು.
ಓಕೆ,
ಸೊ ಶುರು ಮಾಡಿದೆ ಎರಡು ಸಾವಿರದ ಹನ್ನೆರಡರಲ್ಲಿ. ಏಳು ತಿಂಗಳೊಳಗೂ ರಿಸಲ್ಟ್ಸೇ ಬರಲಿಲ್ಲ.
ಏನು ಚಾನಲ್ ನೇಮ್ ಏನು ಕೊಟ್ರಿ?
ಫಸ್ಟು ಚಾನಲ್ ಬಂದ್ಬಿಟ್ಟು ಅದು ನನ್ನ ಹೆಸರಲ್ಲಿತ್ತು. ಆಮೇಲೆ ಅದನ್ನು ನನ್ನ ವೈಫ್ ಹೆಸರು ಮಾಡಿದೆ, ಸವಿತಾ ಬೇನೂರ್ ಅಂತ ಮಾಡಿದೆ.
ಓಕೆ
ಓಕೆ, ಯಾಕಂದರೆ ಅವರು ಕುಕ್ಕಿಂಗಲ್ಲಿ ಚೆನ್ನಾಗಿದ್ರು. ಆಮೇಲೆ ಹೇಳಿದೆ ಓಕೆ ಇದು ಚಾನಲ್ ಮಾನಿಟೈಸ್ ಆಗಿದೆ, ಇನ್ಮೇಲೆ ನೀವು ತೊಗೊಂಡೋಗಿ ಮುಂದಕ್ಕೆ ಅಂತಂದೆ.
ಓಕೆ, ಏನು ವಾಯ್ ಅದು ಇಂಗ್ಲೀಷಾ, ಇಂಗ್ಲೀಷ್ ಕಂಟೆಂಟ್ ಅಥವಾ ಓನ್ಲಿ ಮ್ಯೂಸಿಕ್ಕಾ?
ಹಾಂ, ಅದನ್ನು ಇಂಗ್ಲೀಷಲ್ಲೇ, ಅದನ್ನು ಅದು ಇಂಗ್ಲೀಷು ಮತ್ತು ಮ್ಯೂಸಿಕ್ಕು ಹಾಗೆ ಬರುತ್ತೆ.
ಏನು ಉತ್ತರ ಕರ್ನಾಟಕ ಸ್ಪೆಷಲ್ಲಾ ಅಥವಾ
ಹಾಂ, ಉತ್ತರ ಕರ್ನಾಟಕ ಇದೆ, ಸವಿತಾ ಅವರು ನಾರ್ತ್ ಇಂಡಿಯನು ಮಾಡ್ತಿರ್ತಾರೆ, ಎಲ್ಲ ಥರ ರೆಸಿಪೀಸು.
ಫಸ್ಟ್ ಯಾವ ವಿಡಿಯೋ ಹಾಕಿರಿ, ಎಷ್ಟು ಮಿನಿಟ್ಸ್ ವಿಡಿಯೋ?
ಫಸ್ಟ್ ಹಾಕಿರೋ ವಿಡಿಯೋ ನೋಡಿ ಮಜಾ ಅಂತಂದರೆ, ಯು ಕೆಲಿದ್ದಾಗ ಒಂದ್ಸಲ ನಾನು ಎಗ್ ತಿನ್ನೋಣ ಅಂತಂದ್ಬಿಟ್ಟು ಎಗ್ ಬಾಯ್ಲ್ ಮಾಡಿದೆ.
ಓ, ಅಲ್ಲಿನೇ ಯು ಕೆ ಎಲ್ಲಿದ್ದಾಗ?
ಅಲ್ಲಿ ಯು ಕೆಲಿ ಇದ್ದಾಗ ತಿನ್ನೋಣ ಅಂದ್ಬಿಟ್ಟು ಬಾಯ್ಲ್ ಮಾಡಿದೆ. ಅದು ಮೈಕ್ರೋ ಓವನಲ್ಲಿ ಬ್ಲಾಸ್ಟ್ ಆಗ್ಬಿಡ್ತು.
ಓ ಮೈ ಗಾಡ್.
ಸರಿ ಅಂತಂದ್ಬಿಟ್ಟು ಇಂಡಿಯಾ ಬಂದಾಗ ಸುಮ್ಮನೆ ಯೋಚನೆ ಮಾಡ್ತಿದ್ದೆ, ಏನು ಮಾಡಿದ್ರೆ ಇದು ಬ್ಲಾಸ್ಟ್ ಆಗಲ್ಲ, ಸ್ವಲ್ಪ ಸ್ಟಡಿ ಮಾಡ್ತಾ ಇದ್ದೆ. ಅದೇನಕ್ಕೆ ಅಂತಂದರೆ ಒಳಗಡೆ ಅದಕ್ಕೆ ಪ್ರೆಷರ್ ಬಿಲ್ಡ್ ಆಗಿ ಬ್ಲಾಸ್ಟ್ ಆಗುತ್ತೆ ಎಗ್ಗು. ಓಕೆ, ಮೈಕ್ರೋ ಓವನಲ್ಲಿ ಸಾಲ್ಟ್ ಹಾಕಿದ್ರೆ ಅದು ಸ್ವಲ್ಪ ಪೋರಸ್ ಏನೋ ಕ್ರಿಯೇಟ್ ಆಗುತ್ತಂತೆ, ಅವಾಗ ಎಕ್ಸ್ಪ್ಲೋಡ್ ಆಗಲ್ಲ ಅಂತ ಎಲ್ಲೋ ಸ್ಟಡಿ ಮಾಡಿದೆ. ಬೆಂಗಳೂರು ಬಂದಮೇಲೆ ಮೈಕ್ರೋ ಓವನಲ್ಲಿ ಎಗ್ ಬಾಯ್ಲ್ ಮಾಡೋದು ಹೆಂಗೆ ಅಂತ ವಿಡಿಯೋ ಮಾಡಿದೆ.
ಓಕೆ,
ಅದನ್ನ ಸುಮಾರು ಹತ್ತು ಲಕ್ಷಕ್ಕಿಂತ ಜಾಸ್ತಿ ಜನ ನೋಡ್ಬಿಟ್ರು. ತಗೊಳಪ್ಪ.
ಹ್ಞೂ, ಲಕ್ ಆಯಿತು ನಿಮಗೆ.
ಹಾಂ ನೋಡಿ, ಕ್ಯಾಮ್ರಾ ನೆಟ್ಟಿಗಿಲ್ಲ, ಆಡಿಯೋ ನೆಟ್ಟಿಗಿಲ್ಲ, ಟ್ರೈಪಾಡ್ ಇಲ್ಲ.
ಯಾವ್ದ್ರಲ್ಲಿ ವಿಡಿಯೋ ಮಾಡ್ತಾಯಿದ್ರಿ ಮತ್ತೆ?
ಅವಾಗೊಂದು ನನ್ನ ಹತ್ರ ಇರೋ ಮೊಬೈಲು ಹೆಚ್ಚು ಕಡಿಮೆ ಟೂ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಅನ್ಸುತ್ತೆ ಅದು.
ಅಬ್ಬಾ ದೇವ್,
ಅದರಿಂದ ವಿಡಿಯೋ ಮಾಡಿ ಹಾಕಿರೋದು. ಅದೆಲ್ಲ ಶೇಕ್ ಆಗ್ತಾ ಇದೆ.
ಗೊತ್ತಿಲ್ಲ, ಒಟ್ಟಿಗೆ ಮಾಡ್ಬೇಕಷ್ಟೆ.
ಹಾಂ, ಮಾಡ್ಬೇಕಷ್ಟೇ. ಫಸ್ಟ್ ವಿಡಿಯೋ ಎರಡು ಲಕ್ಷ ವ್ಯೂಸ್ ಬಂತು. ಅದು ಸುಮಾರು ಏಳು ಎಂಟು ತಿಂಗಳಾದ್ಮೇಲೆ. ಅದಾದಮೇಲೆ ಓಕೆ ವ್ಯೂಸ್ ಬಂತಲ್ಲ ಅಂತ ಮತ್ತೆ ಮಾಡಿದೆ. ಅದಕ್ಕೆ ಸುಮಾರು ಹತ್ತು ಲಕ್ಷಕ್ಕಿಂತ ಜಾಸ್ತಿ ವ್ಯೂಸ್ ಇದೆ ಅನ್ಸುತ್ತೆ. ಅಲ್ಲಿ ಶುರುವಾಗಿದ್ದು. ಏಳು ತಿಂಗಳಾದಮೇಲೆ ಫಸ್ಟ್ ಡಾಲರ್ ನೋಡಿದ್ದು, ಏಳು ತಿಂಗಳಾದಮೇಲೆ.
ಓಕೆ,
ಅಲ್ಲಿವರೆಗೂ ಪೇಷನ್ಸಿಂದ ಪ್ರತಿ ವಾರ ವಿಡಿಯೋ ಮಾಡದೆ ಮಾಡದೆ ಮಾಡದೆ.
ಎಡಿಟಿಂಗ್ ಇಲ್ಲ ಹೇಗೆ?
ಎಡಿಟಿಂಗ್ ನಾನೇ ಮಾಡ್ತಾಯಿದ್ದೆ ನನ್ನ ವಿಡಿಯೋ.
ಎಡಿಟಿಂಗ್ ನಾಲೆಡ್ಜು
ಅದಕ್ಕೆ ಕಲಿತೆ, ಎಲ್ಲ ಆನ್ಲೈನ್ ಕಲಿಬೋದಲ್ಲ.
ಆನ್ಲೈನಲ್ಲಿ ಅವಾಗಲೇ ಆನ್ಲೈನಲ್ಲಿ ಕಲ್ತಿದ್ದಾ?
ಸೊ ಆನ್ಲೈನ್ ಕಲ್ತು.